ಬೆಣ್ಣೆನಗರ ಹುಡುಗ ಚಂದ್ರನಾಯಕ್ ಇದೀಗ bengaluru Bulls ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಸ್ವತಃ ನಮ್ಮ ಜೊತೆ ಚಂದ್ರನಾಯಕ್ ಅವರೇ ಇದ್ದಾರೆ, ಮಾತಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ. ಸರ್, ಮೊದಲನೇದಾಗಿ ನಮ್ಮ ವಾಹಿನಿಯಿಂದ ನಿಮಗೆ congratulation.
Thank you sir, thank you.
Sir, ಏನು ಅನ್ನಿಸ್ತಾ ಇದೆ ಈಗ bengaluru Bulls ತಂಡಕ್ಕೆ ಆಯ್ಕೆಯಾಗಿದ್ದೀರಾ, ಎಷ್ಟು ಖುಷಿ ಇದೆ?
Bengaluru Bulls ತಂಡಕ್ಕೆ ಅಂದ ತಕ್ಷಣನೇ ಖುಷಿ ಇರುತ್ತೆ ಸರ್. ಖುಷಿ ಅಂದರೂ ತುಂಬಾ ಇರುತ್ತೆ. ಅದು ನಮ್ಮ ಲೋಕಲ್ ಟೀಮಿಗೆ ಆಗಿದೆ ಅಂದರೆ ತುಂಬಾ ಖುಷಿ ಇದೆ. ಸೊ ನನಗೆ ಒಂದು ಡ್ರೀಮ್ ಇತ್ತು, ಬಟ್ ಟೀಮ್ ಅಂತ ಇದೆ ಅಂತ ಇರಲಿಲ್ಲ. ಒಟ್ಟು ನಾನು ಪ್ರೋ ಕಬಡ್ಡಿ ಆಡಬೇಕಂತ ಒಂದು ಡ್ರೀಮ್ ಇತ್ತು, ಬಟ್ ಅದು ನಮ್ಮ ಟೀಮಿಗೆ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಆಯಿತು, ತುಂಬಾ ಖುಷಿ ಆಗ್ತಿದೆ ಸರ್ ನನಗಂತೂ.
ಸುಮಾರು ಎಷ್ಟು ವರ್ಷದಿಂದ ನೀವು ಈ ಥರ ಕಬಡ್ಡಿ ಆಡ್ಕೊತ ಬಂದಿದ್ರಿ? ಸುಮಾರು ನಿಮ್ಮ ಈ ಈ ಕಬಡ್ಡಿಗೆ ಬರ್ಬೇಕಂದ್ರೆ ಸ್ಫೂರ್ತಿ ಯಾರು ಸರ್?
ಸರ್, ನಾನು ಸುಮಾರು ಒಂದು ಹತ್ತು ವರ್ಷದಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಫಿಫ್ತ್ ಇಲ್ಲ ಸಿಕ್ಸ್ತಿಂದ ಕಬಡ್ಡಿ ಸ್ಟಾರ್ಟ್ ಮಾಡಿದ್ದೆ ಸರ್. ಆಮೇಲೆ ಸ್ಫೂರ್ತಿ ಅನ್ನೋದಕ್ಕಿಂತ ನಮ್ಮ ಲೋಕಲಲ್ಲಿ ಮನೆ ಹತ್ರ ಎಲ್ಲ ಕಾಮನ್ನಾಗಿ ಭಾಳ ಪ್ರಾಕ್ಟೀಸ್ ಮಾಡ್ತಾರೆ ಸರ್. ಒಂದು ಜಾಸ್ತಿ ಅಂದರೆ ಒಂದು ಇಪ್ಪತ್ತು ಕ್ಲಬ್ ಇದೆ ಸರ್ ನಮ್ಮ ಮನೆ ಹತ್ರನೇ. ಜಾಸ್ತಿ ಕ್ಲಬ್ ಇರೋದ್ರಿಂದ ಅದೇ ಅದೇ ಲೋಕಲಲ್ಲೆಲ್ಲ ಆಡ್ತಿದ್ರಲ್ಲ, ಅದು ನೋಡೇ ನಾನು ಸ್ಟಾರ್ಟ್ ಮಾಡಿದೆ.
ದಿನನಿತ್ಯ ನಿಮ್ಮ ಪ್ರಾಕ್ಟೀಸ್ ಬಗ್ಗೆ ಹೇಳ್ಬೇಕಂದ್ರೆ?
ದಿನನಿತ್ಯ ಅಂದರೆ ಸರ್, ನಾನು ಆ್ಯಕ್ಚುಲಿ ನಾನು ಇಲ್ಲಿ ಇದು ಡಿ ವೈ ಎಸ್ ಎಸ್ ಅಲ್ಲಿ ಹಾಸ್ಟೆಲ್ ಇದೆ ಸರ್. ಏಯ್ತ್, ನೈನ್ತ್, ಟೆಂತ್, ಅದಾದಮೇಲೆ ಪಿ ಯು ಸಿಗೆ ಸಾಯಿಗೆ ಹೋದೆ. ಅದಾದಮೇಲೆ ಅಲ್ಲಿ ಇಂಜುರಿ ಆಗಿ ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಈಗ ರೂಮ್ ಮಾಡಿಕೊಂಡು ಪ್ರಾಕ್ಟೀಸ್ ಇರುತ್ತೆ ಸರ್. ಮಾರ್ನಿಂಗ್ ಈವ್ನಿಂಗ್ಗೆ ಮಿಸ್ ಮಾಡಲ್ಲ, ಎನಿ ಟೈಮ್ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀನಿ ಸರ್.
ಮನೆಯಲ್ಲಿ ನಿಮ್ಗೆ ಯಾವ ಯಾವ ರೀತಿ ಬೆಂಬಲ ಇತ್ತು ಸರ್? ಈಗ ಒಬ್ಬ ಮಗ ಒಬ್ಬ ಕ್ರೀಡಾಪಟುವಾಗಿ ಬೆಳೆದಿದ್ದಾನೆ, ಮನೆಯಲ್ಲಿ ಯಾವ ಥರ ಶ ಸಂತೋಷವನ್ನು ವ್ಯಕ್ತಪಡಿಸಿದ್ರು? ನಿಮಗೆ ಮನೆಯಲ್ಲಿ ಯಾವ ರೀತಿ ಜಾಸ್ತಿ ಸಪೋರ್ಟ್ ಮಾಡ್ತಿದ್ದೆ ಯಾರು, ಏನು?
ಮನೆಯಲ್ಲಿ ಅಂತ ಬಂದರೆ ನಮ್ಮಮ್ಮ ಒಂದೇ ಸರ್ ಇದ್ದಿದ್ದು. ಅದು ಈಗ ಲಾಸ್ಟ್ ಇಯರ್ ಅಮ್ಮ ಕೂಡ ಎಕ್ಸ್ಪೈರ್ಡ್ ಆದರು. ಅದಾದಮೇಲೆ ಯಾ ಸಪೋರ್ಟ್ ಅಂತ ಬಂದರೆ ಮುತ್ತು ಸರ್ ಅಂತ ಇದ್ದರು ಸರ್, ಅವರು ಬಾಗಲಕೋಟೆಯವರು. ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ. ಫೈನಾನ್ಷಿಯಲಲ್ಲೂ ಭಾಳ ಹೆಲ್ಪ್ ಮಾಡಿದ್ದಾರೆ. ರೂಮ್ ರೆಂಟಿಗೆಲ್ಲ ಅವರೇ ಎಲ್ಲ ಮಾಡ್ತಿದ್ದರು. ಅದು ಬಿಟ್ಟರೆ ಸಪೋರ್ಟ್ ಅನ್ನೋದಕ್ಕಿಂತ ಹಾರ್ಡ್ ವರ್ಕ್ ಸರ್. ಎಲ್ಲ ಮಾಡಿದ್ದಾರೆ, ಎಲ್ಲ ಮಾಡಾದ್ಮೇಲೆ ಮಾಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಮಾಡಿದ್ದಾರೆ ಸರ್. ಇಲ್ಲಿ ಬಂದಾಗ ನಮ್ಮ ಕೋಚ್ ಕೂಡ ಇಲ್ಲೇ ಒಳ್ಳೆ, ಯಾವತ್ತೂ ಕೂಡ ನಾನು ಅಲ್ಲಿಗೆ ಹೋದರೂ ಕೂಡ ಇಲ್ಲಿ ಬಂದಾಗ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿತ್ತು ಸರ್ ಕೋಚಿಂದ, ಏನು ತೊಂದರೆ ಇಲ್ಲ. ಸಪೋರ್ಟ್ ಇರುತ್ತೆ ಸರ್, ಎಲ್ಲರದ್ದು ಇರುತ್ತೆ. ಬಟ್ ನಾವು ಕೂಡ ಹಾರ್ಡ್ ವರ್ಕ್ ಮಾಡ್ಬೇಕು ಸರ್.
ಓಕೆ, ಈಗ bengaluru ತಂಡಕ್ಕೆ ಯಾವಾಗ ಹೋಗ್ತೀರಾ, ಯಾವಾಗ ಟೀಮ್ ಸೇರ್ಪಡೆಗೊಳ್ತೀರಾ?
ಸರ್, ಅದು ಏಯ್ಟೀನ್ ಕರೆದಿದ್ದಾರೆ ಸರ್. ಟ್ವೆಂಟಿ ಕ್ಯಾಂಪ್ ಇರುತ್ತೆ, ಬಟ್ ನಾವು ಟೂ ಡೇಸ್ ಬಿಫೋರೇ ಹೋಗ್ಬೇಕು ಸರ್. ಟ್ವೆಂಟಿಯಿಂದ ಕ್ಯಾಂಪ್ ಸ್ಟಾರ್ಟ್ ಆಗುತ್ತೆ.
ಇಲ್ಲಿವರೆಗೂ ಅಂದರೆ ಸುಮಾರು ನೀವು ಕಬಡ್ಡಿ ಆಡಿದಂಥ ಎಷ್ಟು ಪ್ರಶಸ್ತಿ ಬಂದಿದೆ, ಸುಮಾರು ಎಲ್ಲೆಲ್ಲೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಿ, ಯಾವೆಲ್ಲ ಜಿಲ್ಲೆಗೆ ಹೋಗಿರಿ, ತಾಲೂಕಿಗೆ ಹೋಗಿರಿ ಅಥವಾ ರಾಜ್ಯಕ್ಕೆ ಹೋಗಿರೋದು?
ಸರ್, ಸುಮಾರು ನಾನು ಸ್ಟೇಟ್ ಲೆವೆಲ್ ಒಂದು ಆರು ಟೈಮ್ ಸ್ಟೇಟ್ ಲೆವೆಲ್ ರೆಪ್ರೆಸೆಂಟ್ ಮಾಡಿದ್ದೀನಿ. ನ್ಯಾಷನಲ್ ಲೆವೆಲ್ ಒಂದು ಸೆವೆನ್ ಆರ್ ಏಯ್ಟ್ ಟೈಮ್ ಮಾಡಿದ್ದೀನಿ ಸರ್. ಅದರಲ್ಲಿ ಫಸ್ಟ್ ನ್ಯಾಷನಲ್ಸ್ ಬಂದುಬಿಟ್ಟು ಹೈದ್ರಾಬಾದಲ್ಲಿ, ಅದಾದಮೇಲೆ ತಮಿಳ್ನಾಡು ಕೊಯಂಬತ್ತೂರಲ್ಲಿ, ಅದಾದಮೇಲೆ ಗುಜರಾತ್ ಅಹಮದ್ ನಗರ್, ಅದಾದಮೇಲೆ ಮಧ್ಯಪ್ರದೇಶಲ್ಲಿ, ಅದಾದಮೇಲೆ ಡೆಲ್ಲಿಯಲ್ಲಿ, ಅದಾದಮೇಲೆ ಮಧುರೈಯಲ್ಲಿ, ಅದಾದಮೇಲೆ ಮತ್ತೆ ಕಾಕಿನಾಡ ಆಂಧ್ರ ಪ್ರದೇಶದಲ್ಲಿ. ಟೋಟಲ್ ಏಳಿಲ್ಲ ಎಂಟು ನ್ಯಾಷನಲ್ಸ್ ಆಡಿದ್ದೀನಿ ಸರ್ ನಾನು.
ನಮಗೆ ಬಂದ ಮಾಹಿತಿ ಪ್ರಕಾರ ನಿಮಗೆ ಒಂದು ಎರಡು ಚಾನ್ಸ್ ಮಿಸ್ ಆಯಿತು, ಎರಡು ಚಾನ್ಸ್ ಮಿಸ್ ಆಯಿತು, ಕೊನೆಯದಾಗಿ ಇದೊಂದು ಚಾನ್ಸ್ ಆಯ್ಕೆ ಆಯಿತು ಅನ್ನೋದೊಂದು ಇದೆ. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಚಾನ್ಸ್
ಹಾಂ ಸರ್, ಅದು ನಾನು ಯು ಪಿ ಓದ ಟ್ರಯಲ್ಸ್ಗೆ ಹೋಗಿದ್ದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೆ. ಅದಾದಮೇಲೆ ಅವ್ರಿಗೆ ಬೇಕಾಗಿದ್ದ ಪೊಸಿಷನ್ ನಾನಿರಲಿಲ್ಲ, ಸೊ ಹಂಗಾಗಿ ನನ್ಗೆ ಕೊಡಲಿಲ್ಲ ಅವರು. ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಹೇಳಿ ಬಂದಿದ್ದರು. ಅದರಿಂದ ಬೇಜಾರಾಗಿ ನಾನು bengaluru Bulls ಫಸ್ಟ್ ಟ್ರಯಲ್ಸ್ ನಡೆಯುತ್ತೆ ಸರ್, ಆ ಟ್ರಯಲ್ಸ್ನ ಮಿಸ್ ಮಾಡ್ಕೋತೀನಿ, ನಾನು ಹೋಗಲ್ಲ. ಅದಾದಮೇಲೆ ಸೆಕೆಂಡ್ ಟ್ರಯಲ್ಸ್ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದಾಗ ಯಾಕೋ ನಮ್ಮ ಅಣ್ಣ ಒಬ್ರು ಇದ್ದಾರೆ, ಅವ್ರು ಫೋನ್ ಮಾಡಿಬಿಟ್ಟು ಎಲ್ಲವೂ ಅಟೆಂಡ್ ಮಾಡಿದ್ಯಾ, ಇದೊಂದು ಟೈಮ್ ಲಾಸ್ಟ್ ಟೈಮ್ ಹೋಗು ಅಂತ ಹೇಳಿದ್ರು ಸರ್, ಅನಿಲ್ ಅಣ್ಣ ಅಂತೇಳಿ. ನಾನು ಹೋದೆ, ಅದು ಏನೋ ಸರ್ ಚೆನ್ನಾಗಿ ಆಡಿದೆ. ಅವಾಗಿಂದ ಪರ್ಫಾರ್ಮೆನ್ಸ್ ಅಪ್ಪಾಯಿತು. ಅಲ್ಲಿ ಕ್ಯಾಂಪಿಗೆ ಅಷ್ಟೇ ಸೆಲೆಕ್ಷನ್ ಮಾಡಿದ್ರು ಟ್ವೆಂಟಿ ಮೆಂಬರ್ಸ್ನ. ಅದರಲ್ಲಿ ಮತ್ತೆ ಒಂದು ಫಿಫ್ಟೀನ್ ಡೇಸ್ ಕ್ಯಾಂಪ್ ಇಟ್ಟು ಅದರಲ್ಲಿ ಮತ್ತೆ ಫೈನಲ್ ಲಿಸ್ಟ್ ಮಾಡಿದ್ರು ಸರ್.
ಈಗ ಕೊನೆಯದಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ದಲ್ಲಿ ನೀವು ಸೆಲೆಕ್ಟ್ ಆಗಿದ್ದು ಪ್ಲೇಸ್ ಯಾವುದು?
ಸರ್ ಸೆಲೆಕ್ಟ್ ಆಗಿದ್ದ ಪ್ಲೇಸ್ ಬಂದುಬಿಟ್ಟು ಚೆನ್ನೈಯಲ್ಲಿ ಸರ್, ಅಲ್ಲೇ ಸೆಲೆಕ್ಟ್ ಆಗಿದ್ದು. ಪ್ರಾಕ್ಟೀಸ್ ಮಾಡಿದ್ದು ಕೂಡ ಚೆನ್ನೈಯಿಂದ ಮತ್ತು ಆ ತಿರುಪತಿ ಒಳಗಡೆ ಒಬ್ಬರು ನಮ್ಮ bengaluru Bulls ಓನರ್ ಇದ್ದಾರಲ್ಲ ಸರ್, ಅವ್ರದ್ದೇ ಒಂದು ಗೆಸ್ಟ್ ಹೌಸ್ ಇದೆ, ಅಲ್ಲೇ ಸೆಲೆಕ್ಷನ್ ಮತ್ತು ಕ್ಯಾಂಪ್ ಕೂಡ ಅಲ್ಲೇ ಮಾಡಿ ಅಲ್ಲೇ ಸೆಲೆಕ್ಷನ್ ಅಲ್ಲೇ ಸೈನ್ ಮಾಡಿದ್ದು ಸರ್.
ಈಗ bengaluru Bulls ಅಂದರೆ ಕರ್ನಾಟಕದ ಒಂದು ಹೆಮ್ಮೆ, ಅದರಲ್ಲೂ ದ ಕರ್ನಾಟಕದ ಒಂದು ರಾಜಧಾನಿ ಎನ್ಸ್ಕೊಳ್ಳುವಂಥ bengaluru Bulls ಅನ್ನೋದು ಒಂದು ಕ್ರೀಡೆಯಲ್ಲಿ ಒಂದು ಹೆಸರಾದಂಥ ಒಂದು ಆಟ. ಕ್ರಿಕೆಟ್ ಇರ್ಬೋದು ಅಥವಾ ಕಬಡ್ಡಿ ಇರ್ಬೋದು, ಒಂದು ತನ್ನದೇ ಆದಂಥ ಗೌರವ ಘನತೆ ಇದೆ. ಈಗ ನೀವು ಆ ತಂಡಕ್ಕೆ ಆಯ್ಕೆಯಾಗಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಆ್ಯಕ್ಚುಲಿ ಇವಾಗ ಇನ್ನೂ ಹರ ಇನ್ನೂ ಹರಾಜು ಪ್ರಕ್ರಿಯೆ ನಡೆದಿಲ್ಲ, ಅದರಲ್ಲಿ ನಮ್ಮ ಕರ್ನಾಟಕದವ್ರು ಬಂದರೂ ಬರ್ಬೋದು. ಇವಾಗ ನಾನು ಒಬ್ಬನೇ ಇದ್ದೀನಿ ಅನ್ನೋದಕ್ಕಿಂತ ಎಲ್ಲರ ಕಣ್ಣು ನನ್ನ ಮೇಲೆ ಜಾಸ್ತಿ ಇರುತ್ತೆ. ಬಟ್ ನಾನು ಇನ್ನೂ ಚೆನ್ನಾಗಿ ಆಡಬೇಕು, ನನಗೆ ಒಳಗಡೆ ಚಾನ್ಸ್ ಸಿಕ್ಕರೆ ನಾನು ಪಕ್ಕಾ ಆಡೇ ಆಡ್ತೀನಿ ಸರ್. ನನ್ನ ಬೆಸ್ಟ್ನ ನಾನು ಕೊಡ್ತೀನಿ, ನನಗೆ ತುಂಬಾ ಖುಷಿ ಇದೆ. ಸಪೋರ್ಟ್ ಬಗ್ಗೆ ಮಾತಾಡೋ ರೀತಿಯೇ ಇಲ್ಲ, ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿರುತ್ತೆ. ನಮ್ಮ bengaluru Bulls ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡೇ ಮಾಡ್ತಾರೆ. ಸಪೋರ್ಟ್ ಬಗ್ಗೆ ನನಗೆ ತುಂಬ ಸಪೋರ್ಟ್ ಇದೆ, ಬಟ್ ನಾನು ನಾನು ಅಲ್ಲಿ ಬೆಸ್ಟ್ ಕೊಡ್ಬೇಕನ್ನೋದು ನನ್ನ ಆಸೆ ಸರ್.
ಮೊಟ್ಟ ಮೊದಲನೇದಾಗಿ ದಾವಣಗೆರೆಯಿಂದ ಪ್ರಥಮ ಬಾರಿಗೆ ನೀವು ಆಯ್ಕೆಯಾಗಿರೋದು ಅಂತ ವಿಷಯ, ಅದಕ್ಕೆ ನಿಮ್ಮ ಸಂತೋಷ ಎಷ್ಟಿದೆ ಸರ್?
ಅದೇ ಸರ್, ಈಗ ಅಂದರೆ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ ಸರ್, ಇಲ್ಲೂ ಕೂಡ ಒಳ್ಳೊಳ್ಳೆ ಆಟಗಾರರು ಇದ್ದರು. ನಾಗರಾಜಣ್ಣ ನನಗೆ ಗೊತ್ತಿರೋ ಪ್ರಕಾರ ಸೀನಿಯರ್ಸಲ್ಲಿ ನಾಗರಾಜಣ್ಣ ಅಂತ ಒಬ್ಬರು best player sir, senior national player, ನಮ್ಮ ಅಷ್ಟು ಇಲ್ಲೇ ಇಲ್ಲೇ ಪ್ರಾಕ್ಟೀಸ್ ಮಾಡಿರೋರು, ಇದೇ ಕ್ಲಬ್ ಅವರು. ಅವರು ಕೂಡ ಮಾಡೋಕ್ಕಾಗಲಿಲ್ಲ, ಅವರು ಫೋನ್ ಮಾಡಿ ವಿಶ್ ಮಾಡಿದ್ರು, ನನ್ನ ಆಸೆ ನೀನು ತೀರಿಸಿದೆ ಹಂಗೆ ಅಂತ ನನಗೊಂದು ಭರವಸೆ ಕೊಟ್ಟರು, ತುಂಬ ಖುಷಿ ಆಯಿತು. ಫಸ್ಟ್ ಅನ್ನೋದಕ್ಕಿಂತ ಫಸ್ಟ್ ಅಂತ ನನ್ನ ಹೆಸರು ಐತೆ ಸರ್, ದಾವಣಗೆರೆಯಲ್ಲಿ ಯಾರೂ ಆಗಿರಲಿಲ್ಲ, ಫಸ್ಟ್ ಅಂತ ಆಯಿತು. ಇನ್ಮೇಲೆ ಮುಂದೆ ಹುಡುಗರು ಆಗ್ಬೋದು, ಆದರೆ ನನಗೂ ಖುಷಿ ಆಗುತ್ತೆ.
ಕೊನೆಯದಾಗಿ ನಿಮ್ಮ ಕಬಡ್ಡಿ ಕ್ರಿಕೆಟ್ ಅದು ಕಬಡ್ಡಿ ತಂಡ ತಂಡದವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಂದರೆ ಈಗ ಸಾಕಷ್ಟು ಜನಕ್ಕೆ ಒಂದು ಆಸೆ ಇರುತ್ತೆ, ಆ ಆಸೆ ನಿರಾಸೆ ಆಗುವಂಥ ಸಂದರ್ಭನೂ ಬಂದಿರುತ್ತೆ. ಆಕ್ಸಿಡೆಂಟ್ ಆಗಲಿ ಅಥವಾ ಕ್ರಾ ಫ್ರ್ಯಾಕ್ಚರ್ ಆಗಿರುವಂತಹ ಅಂಥವ್ರು ಭಾಳ ಜನ ಇದ್ದಾರೆ. ಈಗ ನಿಮ್ಮದು ತೊಗೊಂಡ್ರು ನೀವು ಫ್ರ್ಯಾಕ್ಚರ್ ಆದಂಥ ಒಬ್ಬ ವ್ಯಕ್ತಿನೇ ಕೊನೆಗೂ ನಿಮ್ಮ ಆಟ ಸಾಗಿಸಿದ್ರಿ. ಅಂದರೆ ಸೋಲಿಂದಲೇ ಗೆಲುವು ಎಂಬುದು ಒಂದು ಮಾತಿದೆ, ಅದರಂತೆ ನಿಮ್ಮದು ಒಂದು ಉದಾಹರಣೆಯೇ ಆಗಿದೆ. ಅದ್ರ ಬಗ್ಗೆ ಹೇಳೋದಾದರೆ?
ಸರ್ ಏನಿಲ್ಲ, ಇಂಜುರಿ ಆಯ್ತಂದರೆ ಅದಕ್ಕೆ ಬೇಕಾಗಿರೋ ಡಯಟು ಮತ್ತು ಅದಕ್ಕೆ ಏನು ಬೇಕು ಆ ಸ್ಟ್ರೆಂತ್ ಆ್ಯಂಡ್ ಕಂಡೀಷನ್ಸ್ ವರ್ಕೌಟ್ಸ್ ಇರುತ್ತೆ, ಅದನ್ನು ಕಂಟಿನ್ಯೂ ಮಾಡಬೇಕು. ನಾವು ಆ ಏಟ್ ಆಯಿತು ಅಂತ ಹೇಳಿ ಮೈಂಡ್ ಸೆಟ್ ಮಾಡ್ಕೋಬಾರ್ದು, ಕಂಟಿನ್ಯೂಸಾಗಿ ಪ್ರಾಕ್ಟೀಸ್ ಮಾಡಬೇಕು.
ಅದೇನೋ ಅಂತ ಒಳಗಡೆಯಿಂದನೂ ಒಂದು ಮೈಂಡ್ಸೆಟ್ ಇರಬೇಕು, ನಮಗೇನು ಆಗಿಲ್ಲ ಅನ್ನೋ ರೀತಿಲಿ ನಾವಿರಬೇಕು. ಆಗಿದೆ ಅಂತ ಆಡಿದ್ರೆ ಮತ್ತು ಅದು ಜಾಸ್ತಿ ಆಗುತ್ತೆ. ಬಿಡಬಾರ್ದು, ಕಂಟಿನ್ಯೂ ಪ್ರಾಕ್ಟೀಸ್ ಮಾಡಬೇಕು. ರಿಹ್ಯಾಬ್ಸ್ ಮಾಡಿದ್ರೆ ಮತ್ತೆ ಆಡ್ಬೋದು ಸರ್. ಯಾವತ್ತೇ ಇಂಜುರಿ ಆಯ್ತು ಅಂತ ನೆಗ್ಲೆಕ್ಟ್ ಮಾಡಬಾರ್ದು ಸರ್. ಚೆನ್ನಾಗಿ ಆಡಿದ್ರೆ ಚೆನ್ನಾಗಿ ಆಗುತ್ತೆ.
ಕೊನೆಯದಾಗಿ ಏನು ಹೇಳ್ತೀರಾ ಸರ್ davanagere ಜನತೆಗೆ? ಈಗ ತಂಡಕ್ಕೆ ಆಯ್ಕೆ ಆಗಿದ್ದೀರಾ, bengaluru Bulls ತಂಡದಲ್ಲಿ ನಿಮ್ಮನ್ನು ನೋಡೋ ಭಾಗ್ಯ ಎಲ್ಲರಿಗೂ ಸಿಕ್ಕಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರಿ, ಏನು ಹೇಳೋಕ್ಕಂದರೆ ನಾನು ಸ್ಪೋರ್ಟ್ಸ್ ಹುಡ್ರಿಗೆ ಹೇಳೋದಂದರೆ ಇಷ್ಟೇ ಸರ್, ಪ್ರಾಕ್ಟೀಸ್ ಮಾಡಿರಿ. ನಮ್ಮ davanagere ಅಂದರೆ ಕಬಡ್ಡಿ ಕುಸ್ತಿಲಿ ಫೇಮಸ್ಸು. ಅದ್ರಲ್ಲಿ ಕಬಡ್ಡಿ ಹುಡುಗರು ಇನ್ನೂ ಪ್ರಾಕ್ಟೀಸ್ ಮಾಡ್ಬೇಕು ಸರ್. ಪ್ರಾಕ್ಟೀಸ್ ಮಾತ್ರ ನಿಲ್ಲಿಸ್ಬಾರ್ದು. ಎಷ್ಟೇ ಕಷ್ಟ ಬಂದರೂ ಪ್ರಾಕ್ಟೀಸ್ ಮಾತ್ರ ನಿಲ್ಲಿಸ್ಬಾರ್ದು. ಏನೇ ಇದ್ರೂ ಬೆಳಗ್ಗೆ ಎರಡು ಅವರ್, ಸಂಜೆ ಎರಡು ಅವರ್, ಅದಕ್ಕಂತಲೇ ಒಂದು ಟೈಮ್ ಕೊಟ್ಟರೆ ನಾನಂತಲ್ಲ ಯಾರು ಬೇಕಾದರೂ ಸಾಧನೆ ಮಾಡ್ಬೋದು ಸರ್. ಅಷ್ಟೇ sir.
Thank you sir. ಏನು ಇದು ಚಂದ್ರನಾಯ್ಕ ಅವರ ಮಾತಾಗಿತ್ತು. ಕಳೆದ ಬಾರಿ ನನಗೆ ಫ್ರ್ಯಾಕ್ಚರ್ ಆಗಿತ್ತು, ಆದರೂ ನನ್ನ ಆಟ ಬಿಡಲಿಲ್ಲ. ನಾನು ಎರಡರಿಂದ ಮೂರು ಸಲ ಚಾನ್ಸ್ ಮಿಸ್ ಆದರೂ ಸಹ ನನಗೆ ಕೊನೆಯದಾಗಿ ಒಂದು ಚಾನ್ಸ್ ಅಂದರೆ ಏನು ಚೆನ್ನೈಲಿ ಆಡಿದಂತಹ ಒಂದು ಆಟ ನನ್ನ ಕೈ ಹಿಡೀತು. ಹಾಗಾಗಿ ನಾನು ಈಗ bengaluru Bulls ತಂಡಕ್ಕೆ ಆಯ್ಕೆಯಾಗಿದ್ದೇನೆ. ಎಲ್ಲ ಒಬ್ಬ ಆಟಗಾರರಲ್ಲೂ ಒಂದು ಆಸೆ ಇರುತ್ತೆ, ಆ ಆಸೆಯಂತೆ ನಾನು ಈಗ ಕ್ರೀಡಾಪಟು ಆಗಿ ಏನು ಕಬಡ್ಡಿಯ ಕ್ರೀಡಾಪಟು ಆಗಿ bengaluru Bulls ತಂಡದಲ್ಲಿ ಆಡ್ತೀನಿ. ನೀವು ಸಹ ನನಗೆ ಹೆಚ್ಚಿನ ಬೆಂಬಲ ನೀಡಿ, ಹಾಗೆ ದಾವಣಗೆರೆಗೂ ಒಂದು ಹೆಚ್ಚಿನ ಕೀರ್ತಿ ತರುವಲ್ಲಿ ಚಂದ್ರನಾಯಕ್ ಅವರ ಆಟ ಮುಂದುವರಿಸಲಿ ಎಂಬುದು ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.